ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೂ ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಾನು ಇವತ್ತೊಂದು ಕಳಿಲೆದು ಗಸಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಹೆಸರು ಕಾಳು ಕುಡಿ ಬರೆಸಿ ಇಟ್ಟಿದ್ದೀನಿ ನೋಡಿ, ಮೊಳಕೆ ಬರೆಸಿ ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ, ಯಾವ ಥರ ಬಂದಿದೆ ಅಂತೇಳಿ. ಆಮೇಲೆ ಇದಕ್ಕೆ ಮಸಾಲೆ ನೀರುಳ್ಳಿ, ಒಂಚೂರು ಬೆಳ್ಳುಳ್ಳಿ, ಒಂಚೂರು ಜೀರಿಗೆ, ಒಂದು ಚಮಚ ಕೊತ್ತಂಬರಿ, ಒಂದು ಕಡಿ ಕಾಯಿ, ಒಂದು 5, 6, 7 ಒಣಮೆಣಸು. ಇದು ಬೇಯಲಿಕ್ಕೆ ಹಾಕಲಿಕ್ಕೆ ನೀರುಳ್ಳಿ ಮತ್ತು ಟೊಮೊಟೊ, ಅರಿಶಿನ ಪುಡಿ ಬೇಯುವಾಗ ಹಾಕೋದು. ಆಮೇಲೆ ನೀರು ಕುದೀತಾ ಇದೆ, ಅದಕ್ಕೆ ಹೆಸರು ಕಾಳು ಹಾಕಬೇಕು. ಹೆಸರು ಕಾಳು ಅರ್ಧ ಬೆಂದ ಮೇಲೆ ಕಳಿಲೆನ ಹಾಕಬೇಕು. ಕಳಿಲೆನ ಹಾಕಿ ಚೆಂದ ಬೇಯಬೇಕದು, ಚೆಂದ ಬೇಯಬೇಕು. ಅಷ್ಟೊತ್ತಿಗೆ ನಮ್ಮದೊಂದು ಮಸಾಲೆ ರೆಡಿ ಆಗುತ್ತೆ, ಚೆನ್ನಾಗಾಗುತ್ತೆ ಇದು. ಬೇಯುವಾಗ ಒಂದು ಟೊಮೊಟೊ ಮತ್ತು ನೀರುಳ್ಳಿ ಹಾಕಬೇಕು. ಇವಾಗ ನೈಸಾಗಿ ಮಸಾಲೆ ಕಡ್ದಾಯಿತು. ಅದಕ್ಕೆ ಲಾಸ್ಟ್ ಇದು ಕಡಿಯುವಾಗ ಹಸಿ ನೀರುಳ್ಳಿ ಮತ್ತು ಒಂಚೂರು ಹಸಿ ಜೀರಿಗೆ ಹಾಕಿ ಸಣ್ಣ ಕಡಿಬೇಕು. ಸಣ್ಣ ಕಡ್ದು ಮಸಾಲೆ ಗಟ್ಟಿ ಗಟ್ಟಿ ತೆಗಿಬೇಕು. ಅದು ಭಾರಿ ಪರಿಮಳ ಇರುತ್ತೆ ಮಸಾಲೆ ಮಾತ್ರ, ಆ ಥರ ಪರಿಮಳ ಮಸಾಲೆ ತುಂಬ ಚೆನ್ನಾಗಿರುತ್ತೆ ಅದು. ಕಡಲೆ ಗಸಿಗೆ ಮತ್ತು ಹಬ್ಬದಲ್ಲೆಲ್ಲ ಹಾಗೆ ಮಾಡೋದಲ್ವ, ಹಬ್ಬದಲ್ಲೆಲ್ಲ ನಾವು ಹಾಗೆ ಅಡುಗೆ ಮಾಡೋದು, ತುಂಬ ಗಸಿ ಚೆನ್ನಾಗಿರುತ್ತೆ. ಈಗ ನೋಡಿ ಬೇಯ್ತಾ ಇದೆ, ಮಸಾಲೆ ಹಾಕ್ತಿದ್ದಾರೆ ನೋಡಿ. ಮಸಾಲೆ ತುಂಬ ನೀರು ಮಾಡಬಾರ್ದು, ಗಟ್ಟಿನೂ ಮಾಡಬಾರ್ದು. ಕುದಿಯುವಾಗ ಸ್ವಲ್ಪ ಹದ ನೀರು ನೀರು ಇರಬೇಕು ನೋಡಿ. ಚೆನ್ನಾಗಿ ಕುದೀಲಿಲ್ಲ, ಈಗ ಮಸಾಲೆ ಹಾಕಿದ್ದಷ್ಟೇ. ಈ ಕುದಿ ಬಂದಮೇಲೆ ತೋರಿಸ್ತೀನಿ. ಮತ್ತು ಇದು ಕಳಿಲೆ ಇದೆಯಲ್ಲ ಗಟ್ಟಿ, ಎಷ್ಟೇ ಬೇಯಲಿ ಅದು ಒಂದು ಸ್ವಲ್ಪ ಕರ್ಕು ಕರ್ಕು ನರ್ಕು ನರ್ಕು ಅಂತ ಇರ್ತದೆ ಜಗಿಯುವಾಗ. ಅದ್ರದ್ದು ರಸ ಬಿಟ್ಟಷ್ಟು ಕಳಿಲೆದು ಪಲ್ಯ ಚೆಂದ. ಸರಿ ಕುದ್ದಷ್ಟು ಬೆಂದಷ್ಟು ತುಂಬ ಚೆಂದ, ರುಚಿ ಇರುತ್ತದೆ. ಮತ್ತು ಒಂದು ಅದು ಯಾವುದ್ರಲ್ಲಿ ತಿನ್ನಲಿಕ್ಕಾಗತ್ತೆ ಅಂದರೆ ಚಪಾತಿಲಿ, ರೊಟ್ಟಿಲಿ, ಹಾಗೆ ದೋಸೆಲಿ, ನೀರು ದೋಸೆಲಿ ಎಲ್ಲದರಲ್ಲೂ ಆಗುತ್ತೆ, ಅನ್ನದರಲ್ಲೂ ಆಗುತ್ತೆ. ಆದರೆ ಸ್ವಲ್ಪ ಸೈಡ್ಸ್ ಥರ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನಮಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಹಾಗೆ ನಮ್ಮದು ಇದು ಇಷ್ಟವಾದರೆ ನೀವು ಮಾಡಿ ನೋಡಿ, ತಿಂದು ನೋಡಿ. ತುಂಬ ಇಷ್ಟ ಆದರೆ ತುಂಬ ಚೆನ್ನಾಗಾಗುತ್ತೆ. ಕಡಲೆ ಹಾಕಿ ಪಲ್ಯನೂ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅದು. ಮತ್ತು ಹೀಟ್ ಹೀಟ್ ಇರುತ್ತೆ ಸ್ವಲ್ಪ.